ಹಲೋ, ಎಲ್ಲರಿಗೂ ನಮಸ್ಕಾರ. ನಾನೀಗ ನಿಮಗೊಂದು ವಿಚಾರವನ್ನು ಹೇಳ್ತೇನೆ, ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈಗ ನಾವೀಗ ವೈಟ್ ರೈಸನ್ನು ಏನು ಯಾವಾಗಲೂ ತಿಂತಾ ಇರ್ತೀವಲ್ಲ, ಆ ರೈಸಲ್ಲಿ ಏನಿದೆ, ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸಪ್ ಆಗಿದೆ. ನಾವೀಗ ನೋಡ್ತಾ ಇದ್ದೀವಿ ನೋಡಿ, ಅವರೀಗ ಕಲಿಸ್ತಾ ಇದ್ದಾರೆ. ಅದರಲ್ಲಿ ಮೇಲೆಲ್ಲ ಕಾಣಿಸ್ತಾ ಇದೆಯಲ್ಲ ವೈಟ್ ವೈಟ್ ಕಲರ್, ಅದೆಲ್ಲನೂ ಕೂಡ ಪ್ಲಾಸ್ಟಿಕ್ ನೋಡಿ. ಅದು ಏನು ಕೂಡ ಮೆಲ್ಟ್ ಆಗೋದಿಲ್ಲ, ಎಂತ ಸಹ ಇಲ್ಲ. ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಅನಿಸುತ್ತೆ, ನೋಡ್ತಾ ಇರಿ. ಹಾಂ, ಏನೂ ಆಗೋದಿಲ್ಲ, ಕಟ್ಟು ಕೂಡ ಆಗೋದಿಲ್ಲ, ಎಂತ ಸಹ ಆಗೋದಿಲ್ಲ. ಬಾಯಲ್ಲಿ ಹಾಕಿ ನೋಡಿದರೆ ಏನಾಗ್ತದೆ ಗೊತ್ತುಂಟ? ಅದು ಹಲ್ಲಿಗೆ ಅಂಟ್ಕೊಳ್ತದೆ, ಚ್ವಿಂಗಮ್ ಥರ. ಓಕೆ, ನಾರ್ಮಲ್ ಅಕ್ಕಿಗೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ನಾನು ನಿಮಗೆ ಕೈ ಮೇಲೆ ಹಾಕಿ ಈಗ ತೋರಿಸ್ತೇನೆ. ಇದು ನಾರ್ಮಲ್ ಅಕ್ಕಿ ನೋಡ್ತಾ ಇದ್ದೀರಲ್ಲ, ಕಟ್ ಮಾಡಲಿಕ್ಕೆ ಎಂತ ಆಗೋದಿಲ್ಲ, ವೈಟ್ ಆಗಿರ್ತದೆ, ಅದು ಟ್ರಾನ್ಸ್ಪರೆಂಟ್ ಆಗಿರ್ತದೆ. ಅದು ನಾರ್ಮಲ್ ನಾವು ತಿನ್ನುವಂಥ ವೈಟ್ ರೈಸ್. ಈ ಕಡೆ ಇರೋದು ಬಿಳಿ ಅಕ್ಕಿ ಉಂಟಲ್ಲ, ಅದು ಪ್ಲಾಸ್ಟಿಕ್ ಅಕ್ಕಿ. ಬೆಂದಾಗ ಹೇಗಿರ್ತದೆ ಅಂತ ನಾವು ನೋಡಲಿಲ್ಲ, ಬಟ್ ನಾವು ತೆಗೆಯುವಾಗಲೇ, ನಾವು ಆರಿಸುವಾಗಲೇ ನಾವು ನೋಡಿದ್ದು. ಈ ವೈಟ್ ವೈಟ್ ಕಾಣಿಸ್ತಿರೋದಲ್ಲ, ಅದೆಲ್ಲದೂ ಕೂಡ ಪ್ಲಾಸ್ಟಿಕ್. ನಾವೇನು ನೋಡ್ತೀವಲ್ಲ ಬೆಳೆ ಹಾಕುವಾಗ, ಆವಾಗಲೇ ನಮಗೆ ಗೊತ್ತಾಗುತ್ತೆ. ನೋಡಿ, ಸರ್ಕಾರದವರು ಈ ಥರ ಎಲ್ಲ ಮೋಸ ಮಾಡ್ತಿದ್ದಾರೆ. ಈ ಅಕ್ಕಿ ಒಬ್ಬ ಮನುಷ್ಯನ ಹೊಟ್ಟೆ ಒಳಗೆ ಹೋದರೆ ಏನೆಲ್ಲ ಆಗ್ಬೋದು ಅಲ್ವಾ? ಇದೆಲ್ಲ ಮಾಡೋ ಬದಲು ಸುಮ್ಮನೆ ಅಕ್ಕಿ ಕೊಡದೇ ಇದ್ದರೆ ಪರವಾಗಿಲ್ಲ ಇತ್ತು. ನಮ್ಮನ್ನು ಈ ಥರ ಸಾಯಿಸೋದಕ್ಕೆ ನಮ್ಗೆ ಅದಕ್ಕೆ ಗೊತ್ತಾಯಿತು, ಬೇರೆಯವರು ನೋಡ್ತಾರೆ ಇದನ್ನೆಲ್ಲ. ಈಗ ರೀಸೆಂಟಾಗಿ ಬಂದ ಅಕ್ಕಿಯಲ್ಲಿ ಈ ಥರ ಇತ್ತು ನೋಡಿ, ಹೇಗಿದೆ, ಹೇಗೆ ಗೊತ್ತಾಗ್ತದೆ ನೋಡಿ, ಮೇಲ್ಗಡೆಯಿಂದ ಗೊತ್ತಾಗ್ತುಂಟು. ಅದೆಲ್ಲ ವೈಟ್ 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 ಆಗಿದೆ, ವೈಟ್ ವೈಟ್ ಆಗಿ ಕಾಣ್ತಾ ಇರೋದೆಲ್ಲ.